ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ಮತ್ತೊಮ್ಮೆ Mass Study Academy ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ TET, GPSTR, PSTR, HSTR ಈ ಥರ ಹಲವಾರು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಸಮಾಜ ವಿಜ್ಞಾನದಿಂದ ಸಂಭಾವ್ಯ ಒಂದು ಮಾದರಿ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋ ಸರಣಿಯಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ನಿಮಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋಸ್ಗಳು ಬೇಕಾದಲ್ಲಿ ನಮ್ಮ Mass Study Academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಶುರು ಮಾಡೋಣ ಬನ್ನಿ. ಮೊದಲನೇ ಪ್ರಶ್ನೆ ಬಂದುಬಿಟ್ಟು ನೋಡಿ, ಇತಿಹಾಸ ಎಂಬ ಪದದ ಅರ್ಥ ಏನು ಅಂತ ಕೇಳಿದ್ದಾರೆ. ಭವಿಷ್ಯದ ಅಧ್ಯಯನ, ಹಳೆಯ ಘಟನೆಗಳ ಅಧ್ಯಯನ, ಭೌಗೋಳಿಕ ಅಧ್ಯಯನ, ಗಣಿತದ ಅಧ್ಯಯನ. ತುಂಬ ಈಸಿ ನೋಡಿ, ಇತಿಹಾಸ ಅಂತಂದರೆ ಹಳೆಯ ಘಟನೆಗಳ ಅಧ್ಯಯನ ಅಂತಂತೇಳಿ ನಾವಿಲ್ಲಿ ಹೇಳ್ಬೋದು. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ ನೋಡಿ, ಇತಿಹಾಸವೆಂದರೆ ಹಿಂದಿನ ಘಟನೆಗಳು, ವ್ಯಕ್ತಿಗಳು ಮತ್ತು ಅವರ ಜೀವನದ ಕುರಿತು ತಿಳಿಯುವಂಥ ಒಂದು ಶಾಖೆಯಾಗಿದೆ. ಓಕೆನಾ? ನೆಕ್ಸ್ಟ್ ನೋಡಿ, ಇತಿಹಾಸದ ಮೂಲಗಳು ಎಷ್ಟು ವಿಧವಾಗಿವೆ? 1, 2, 3, 4 ಅಂತ ಇದೆ. ನೋಡಿ, ಇತಿಹಾಸದ ಮೂಲಗಳನ್ನು ನಾವು ಎರಡು ವಿಧವಾಗಿ ನಾವು ನೋಡ್ಬೋದು. ಒಂದು ಲಿಖಿತ ಮತ್ತು ಅಲಿಖಿತ ಮೂಲಗಳು. ಲಿಖಿತ ಮತ್ತು ಅಲಿಖಿತ ಮೂಲಗಳು ಎರಡು. ಓಕೆನಾ? ನೆಕ್ಸ್ಟ್ ನೋಡಿ, ಅಲಿಖಿತ ಮೂಲಗಳಲ್ಲಿ ಯಾವುದು ಸೇರುತ್ತದೆ? ಶಾಸನಗಳು, ಪುರಾತತ್ವ ಅವಶೇಷಗಳು, ಗ್ರಂಥಗಳು, ದಾಖಲೆಗಳು ಅಂತ ಇದೆ. ಇಲ್ಲಿ ಪುರಾತತ್ವ ಅವಶೇಷಗಳು ಇಲ್ಲಿ ಅಲಿಖಿತ ದಾಖಲೆಗಳಲ್ಲಿ ನಾವು ಕಾಣ್ತೀವಿ ಪುರಾತತ್ವ ಅವಶೇಷಗಳು. ಉದಾಹರಣೆಗೆ ನೋಡಿ, ಇವು ಲಿಖಿತ ರೂಪದಲ್ಲಿ ಇರೋದಿಲ್ಲ, ಸಾಮಾನ್ಯವಾಗಿ ಇರೋದಿಲ್ಲ. ಹಾಗಾಗಿ ಶಾಸನಗಳು, ಗ್ರಂಥಗಳು, ಈ ದಾಖಲೆಗಳು ಇವೆಲ್ಲ ನಾವೊಂದು ಲಿಖಿತ ಮೂಲದಲ್ಲಿ ಇರುವಂಥದ್ದು. ಹಾಗಾದರೆ ಅಲಿಖಿತ ಮೂಲಗಳಲ್ಲಿ ಶಿಲ್ಪ ಕಲಾಕೃತಿಗಳು, ಪುರಾತತ್ವ ಅವಶೇಷಗಳು ಇವೆಲ್ಲ ಅಲಿಖಿತ ಮೂಲಗಳಲ್ಲಿ ಬರ್ತವೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, ಉದಾಹರಣೆಗೆ ಸಾಧನಗಳು, ಒಡಪುಗಳು, ಚಿತ್ರಗಳು ಇವೆಲ್ಲ ಅಲಿಖಿತ ಮೂಲಗಳು. ನೆಕ್ಸ್ಟ್ ನೋಡಿ, ಪುರಾತತ್ವ ಶಾಸ್ತ್ರ ಎಂದರೆ ಏನು? ಭೌತಶಾಸ್ತ್ರದ ಒಂದು ಶಾಖೆ, ಪ್ರಾಚೀನ ವಸ್ತುಗಳ ಅಧ್ಯಯನ, ಹಾಗೆ ಇತಿಹಾಸದ ಗ್ರಂಥಗಳ ಬರವಣಿಗೆ, ಮಾನವನ ಕುರಿತು ಅಥವಾ ಮಾನವರ ಕುರಿತ ಕಥೆಗಳು ಅಂತ ಇದೆ. ಪ್ರಾಚೀನ ವಸ್ತುಗಳ ಅಧ್ಯಯನ. ಪುರಾತತ್ವ ಶಾಸ್ತ್ರವು ಮಣ್ಣಿನೊಳಗಿನಿಂದ ದೊರೆಯುವ ವಸ್ತುಗಳ ಮೂಲಕ ಪ್ರಾಚೀನ ಜೀವನವನ್ನು ಅಧ್ಯಯನ ಮಾಡುತ್ತದೆ. ಓಕೆನಾ? ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇತಿಹಾಸದ ಅಧ್ಯಯನದಿಂದ ನಮಗೆ ಏನು ತಿಳಿಯುತ್ತದೆ? ಭಾಳ ಇಂಪಾರ್ಟೆಂಟ್ ಕ್ವಶನ್ ನೋಡಿ. ಭವಿಷ್ಯ, ಹಳೆಯ ಜನರ ಜೀವನ ಶೈಲಿ, ಗಣಿತದ ಸೂತ್ರಗಳು, ವಿಜ್ಞಾನ ಆವಿಷ್ಕಾರಗಳು. ನೋಡಿ, ಹಳೆಯ ಜೀವನದ ಶೈಲಿ ಉದಾಹರಣೆಗೆ ಸಿಂಧೂ ನಾಗರಿಕತೆ, ಮೆಸೊಪೊಟೇಮಿಯಾ ನಾಗರಿಕತೆ, ಈಜಿಪ್ಟ್ ನಾಗರಿಕತೆ, ಹಾಗೆ ಮೌರ್ಯ ಸಾಮ್ರಾಜ್ಯ, ಈ ಥರ ನಾವು ಹಲವಾರು ಒಂದು ರಾಜವಂಶಗಳ ಬಗ್ಗೆ, ಹಲವಾರು ಸಾಮ್ರಾಜ್ಯಗಳ ಬಗ್ಗೆ, ಪೂರ್ವಜರ ಒಂದು ಇತಿಹಾಸವನ್ನು ತಿಳಿಯಲಿಕ್ಕೆ ನಮಗೇನು ಬೇಕು ಹೇಳಿ, ಈ ಒಂದು ಅವರ ಒಂದು ಪರಂಪರೆ, ಸಂಸ್ಕೃತಿ ಇವನ್ನೆಲ್ಲ ತಿಳಿಲಿಕ್ಕೆ ನಮಗೇನು ಬೇಕು? ಇತಿಹಾಸ ಬೇಕು. ಹಾಗಾದರೆ ಆಪ್ಷನ್ ಬಿ ಹಳೆಯ ಜನರ ಜೀವನ ಶೈಲಿಯನ್ನು ತಿಳಿಲಿಕ್ಕೆ ಬೇಕು. ಇತಿಹಾಸದಿಂದ ನಮ್ಮ ಪೂರ್ವಜರ ಜೀವನ, ಸಂಸ್ಕೃತಿ, ಆಚರಣೆಗಳನ್ನು ತಿಳಿದುಕೊಳ್ಬೋದು ಮತ್ತು ಸಂಸ್ಕೃತಿಯ ವರ್ಗಾವಣೆ ಆಗುವಂಥದ್ದು ಸ್ನೇಹಿತರೆ. ಓಕೆನಾ? ನೆಕ್ಸ್ಟ್ ನೋಡಿ, ಲಿಖಿತ ಮೂಲದ ಉದಾಹರಣೆ ಯಾವುದು? ನೋಡಿ, ಕಬ್ಬಿಣದ ಆಯುಧ, ಶಾಸನ, ಮಣ್ಣಿನ ಪಾತ್ರೆ, ಉಡುಪು ಅಂತ ಇದೆ. ನೋಡಿ, ಶಾಸನಗಳು, ಇದು ಲಿಖಿತ ಮೂಲದ ಒಂದು ಉದಾಹರಣೆಗಳಿಗೆ ಶಾಸನಗಳು ಅಂತ ಆಗ್ತವೆ. ಲಿಖಿತ ರೂಪದಲ್ಲಿ ಇರುವಂಥದ್ದು ಶಾಸನಗಳು, ಗ್ರಂಥಗಳು, ದಾಖಲೆಗಳು ಇವೆಲ್ಲ ಲಿಖಿತ ರೂಪದ ಒಂದು ಮೂಲಗಳು. ಓಕೆನಾ? ನೆಕ್ಸ್ಟ್ ನೋಡಿ, ಪ್ರಾರಂಭಿಕ ಮಾನವರು ಹೇಗೆ ಜೀವನ ನಡೆಸುತ್ತಿದ್ದರು? ಪಟ್ಟಣಗಳಲ್ಲಿ, ಕಾಡುಗಳಲ್ಲಿ, ಅರಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ, ಕಾಡುಗಳಲ್ಲಿ ಅಂತ ಇದೆ. ಪ್ರಾರಂಭದಲ್ಲಿ ಪ್ರಾಚೀನ ಕಾಲದಲ್ಲಿ ಮಾನವರು ಕಾಡುಗಳಲ್ಲಿ, ದಟ್ಟವಾದಂಥ ಒಂದು ಕಾಡುಗಳಲ್ಲಿ ವಾಸ ಮಾಡ್ತಾಯಿದ್ರು. ಉದಾಹರಣೆಗೆ ಹಳೆ ಶಿಲಾಯುಗ, ಕಂಚಿನ ಶಿಲಾಯುಗ, ತಾಮ್ರ ಶಿಲಾಯುಗ, ಸೂಕ್ಷ್ಮ ಶಿಲಾಯುಗ, ನೂತನ ಶಿಲಾಯುಗ ಇವೆಲ್ಲ ನೋಡಿ ನಿಮಗೆ ಶಿಲಾಯುಗವನ್ನು ನೋಡಿದಾಗ ನಿಮಗೆ ಇವೆಲ್ಲ ಗೊತ್ತಾಗ್ತವೆ, ಹೌದಾ? ಪ್ರಾರಂಭಿಕ ಮಾನವರು ಜೀವನವನ್ನು ಕಾಡುಗಳಲ್ಲಿ ನಡೆಸ್ತಾ ಇದ್ರು, ಹೌದಾ? ಆಹಾರವನ್ನು ಹುಡುಕುತ್ತಾ ಕಾಡುಗಳಲ್ಲಿ ವಾಸಿಸ್ತಾ ಇದ್ರು. ಪ್ರಾರಂಭಿಕ ಮಾನವರು ಯಾವ ಕೆಲಸವನ್ನು ಮಾಡುತ್ತಿದ್ದರು? ಇವರು ಕೃಷಿ, ಬೇಟೆ ಮತ್ತು ಸಂಗ್ರಹಣೆ, ಹಾಗೆ ನೆಕ್ಸ್ಟ್ ನೋಡಿ, ವ್ಯಾಪಾರ, ಕಟ್ಟಡ ನಿರ್ಮಾಣ. ಇವರು ಬೇಟೆ ಮತ್ತು ಸಂಗ್ರಹಣೆಯನ್ನು ಮಾಡ್ತಾಯಿದ್ರು, ಅಲೆಮಾರಿ ಜೀವನವನ್ನು ನಡೆಸ್ತಾ ಇದ್ರು, ಹಾಗೆ ಪ್ರಾಣಿಗಳ ಚರ್ಮವನ್ನು ಧರಿಸ್ತಾ ಇದ್ರು. ಓಕೆ, ನೆಕ್ಸ್ಟ್ ನೋಡಿ, ಕಲ್ಲು ಯುಗದ ಮಾನವರು ಯಾವ ವಸ್ತುಗಳಿಂದ ಉಪಕರಣಗಳನ್ನು ತಯಾರಿಸಿದರು? ಪ್ಲಾಸ್ಟಿಕ್, ಕಲ್ಲು, ಕಬ್ಬಿಣ, ತಾಮ್ರ ಅಂತ ಇದೆ. ಕಲ್ಲು ಪ್ರಾರಂಭಿಕದಲ್ಲಿ ಮಾನವರು ಕಲ್ಲಿನಿಂದ ಆಯುಧ ಮತ್ತು ಉಪಕರಣಗಳನ್ನು ಮಾಡಿದರು. ಆದ್ದರಿಂದ ಅದನ್ನು ಕಲ್ಲು ಯುಗ ಅಂತ ಅದನ್ನು ಕರೆಯಲಾಗುತ್ತದೆ ಅಥವಾ ಶಿಲಾಯುಗ ಅಂತ ಕರೀತಾರೆ. ಪುರಾತನ ಯುಗ ಎಂದರೆ ಯಾವ ಕಾಲ? ಕೃಷಿಯ ಅಭಿವೃದ್ಧಿ ಹೊಂದಿದ ಕಾಲ, ಕಲ್ಲು ಉಪಯೋಗಿಸಿದ ಕಾಲ, ಕಬ್ಬಿಣದ ಉಪಯೋಗದ ಕಾಲ, ಪುರಾಣಗಳ ಕಾಲ ಅಂತ ಇದೆ. ನೋಡಿ, ಪುರಾತನ ಯುಗ ಅಂತಂದರೆ ಕಲ್ಲು ಉಪಕರಣಗಳ ಬಳಕೆಯ ಕಾಲವನ್ನು ಪುರಾತನ ಯುಗ ಅಥವಾ ಕಲ್ಲು ಯುಗವೆಂದು ಕರೆಯಲಾಗಿದೆ. ಕಲ್ಲು ಯುಗದ ಮಾನವರು ಯಾವ ಸ್ಥಳಗಳಲ್ಲಿ ವಾಸಿಸುತ್ತಿದ್ದರು? ಕೋಟೆಗಳಲ್ಲಿ, ಗುಹೆಗಳಲ್ಲಿ, ನಗರಗಳಲ್ಲಿ, ಶಾಲೆಗಳಲ್ಲಿ ಅಂತ ಇದೆ. ಕಲ್ಲು ಯುಗದ ಮಾನವರು ಗುಹೆಗಳಲ್ಲಿ ವಾಸ ಮಾಡ್ತಾಯಿದ್ರು. ಓಕೆನಾ? ಶಿಲಾಯುಗದ ಮಾನವರು ಸಾಮಾನ್ಯವಾಗಿ ಗುಹೆಗಳಲ್ಲಿ ವಾಸ ಮಾಡ್ತಾಯಿದ್ರು. ಗುಹೆಗಳ ಗೋಡೆಗಳ ಮೇಲೆ ಚಿತ್ರ ಬಿಡಿಸಿದವರು ಯಾರು? ಕೃಷಿಕರು. ನೋಡಿ, ಪುರಾತನ ಮಾನವರು, ರಾಜರು, ವ್ಯಾಪಾರಿಗಳು ಅಂತ ಪುರಾತನ ಒಂದು ಮಾನವರು ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಪುರಾತತ್ವ ಶಾಸ್ತ್ರಜ್ಞರು ಏನು ಅಧ್ಯಯನ ಮಾಡುತ್ತಾರೆ ಅಂತ ಕೇಳಿದಾಗ ಹಳೆಯ ವಸ್ತುಗಳ ಬಗ್ಗೆ ಅಧ್ಯಯನ ಮಾಡ್ತಾರೆ. ಪುರಾತತ್ವ ಶಾಸ್ತ್ರಜ್ಞರು ಮಣ್ಣಿನೊಳಗಿನಿಂದ ದೊರೆಯುವ ಪ್ರಾಚೀನ ವಸ್ತುಗಳ ಮೂಲಕ ಇತಿಹಾಸವನ್ನು ಅಧ್ಯಯನ ಮಾಡುತ್ತಾರೆ. ಓಕೆ, ನೆಕ್ಸ್ಟ್ ನೋಡಿ, ಮೊದಲ ಕೃಷಿ ಎಲ್ಲಿ ಆರಂಭವಾಯಿತು ಎಂದು ವಿಜ್ಞಾನಿಗಳು ನಂಬುತ್ತಾರೆ ಅಂದರೆ ಹಿಮಾಲಯದಲ್ಲಿ, ನೈಲ್ ನದಿಯ ತೀರದಲ್ಲಿ, ಮಧ್ಯ ಪೂರ್ವದಲ್ಲಿ, ದಕ್ಷಿಣ ಧ್ರುವದಲ್ಲಿ ಅಂತಂದು ಮಧ್ಯ ಪೂರ್ವದಲ್ಲಿ ಸರಿಯಾದ ಉತ್ತರ ಸ್ನೇಹಿತರೆ, ಮಧ್ಯ ಪೂರ್ವದಲ್ಲಿ. ನೋಡಿ, ಫರ್ಟೈಲ್ ಕ್ರೆಸೆಂಟ್ ಪ್ರದೇಶದಲ್ಲಿ ಮೊದಲ ಕೃಷಿ ಆರಂಭವಾಯಿತು ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ, ಪ್ರಾರಂಭಿಕ ಮಾನವರು ಯಾವ ಪ್ರಾಣಿಗಳನ್ನು ಮೊದಲಿಗೆ ಪಳಗಿಸಿದರು? ಹುಲಿ ಮತ್ತು ಸಿಂಹ, ನಾಯಿ ಮತ್ತು ಆಡು, ಕುದುರೆ ಮತ್ತು ಆನೆ, ಹಕ್ಕಿ ಮತ್ತು ಬೆಕ್ಕು ಅಂತ ಇದೆ. ನೋಡಿ, ನಾಯಿ ಮತ್ತು ಆಡನ್ನು ಇವರು ಪ್ರಾರಂಭಿಕ ಒಂದು ಹಂತದಲ್ಲಿ ಪಳಗಿಸ್ತಾರೆ. ಓಕೆನಾ? ನೆಕ್ಸ್ಟ್ ನೋಡಿ, ಮೆಸೋಲಿಥಿಕ್ ಎಂದರೇನು? ಹಳೆಯ ಕಲ್ಲುಯುಗ, ಮಧ್ಯ ಶಿಲಾಯುಗ, ಹೊಸ ಶಿಲಾಯುಗ, ಕಬ್ಬಿಣ ಯುಗ ಅಂತ ಇದೆ. ನೋಡಿ, ಮಧ್ಯ ಶಿಲಾಯುಗಕ್ಕೆ ಮೆಸೋಲಿಥಿಕ್ ಅಂತ ತಳಿ ಕರೀತಾರೆ. ಓಕೆನಾ? ನೆಕ್ಸ್ಟ್ ನೋಡಿ, ಹೊಸ ಕಲ್ಲು ಯುಗದ ಪ್ರಮುಖ ವೈಶಿಷ್ಟ್ಯ ಏನು? ಬೇಟೆಗಾರರ ಜೀವನ, ಕೃಷಿ ಮತ್ತು ಗ್ರಾಮ ಜೀವನ, ಕೈಗಾರಿಕಾ ಕ್ರಾಂತಿ, ವಾಣಿಜ್ಯ ಅಭಿವೃದ್ಧಿ ಅಂತ ಇದೆ. ಸರಿಯಾದ ಉತ್ತರ ಕೃಷಿ ಮತ್ತು ಗ್ರಾಮ ಜೀವನ. ಹೊಸ ಕಲ್ಲು ಯುಗದಲ್ಲಿ ಮಾನವರು ಕೃಷಿ ಮಾಡಿ ಗ್ರಾಮಗಳಲ್ಲಿ ನೆಲೆಸಲು ಪ್ರಾರಂಭಿಸಿದರು. ಪ್ರಾರಂಭಿಕ ಮಾನವರು ಯಾವ ರೀತಿಯ ಉಪಕರಣಗಳನ್ನು ಬಳಸಿದರು ಅಂತಂದರೆ ಕಲ್ಲು, ಎಲುಬು, ಮರದಿಂದ ಮಾಡಿದಂತಹ ಉಪಕರಣಗಳನ್ನು ಇವರು ಬಳಸಿದರು. ಪ್ರಾರಂಭದಲ್ಲಿ ಪ್ರಮುಖವಾಗಿ ಮಾನವರು ಒಂದು ಕಲ್ಲನ್ನು ತಗೊಂಡು ಅದನ್ನು ಚೂಪಾಗಿ ಮಾಡಿ, ಅದನ್ನು ಒಂದು ಚುಪ್ಪಿ ಮಾಡಿ ಆ ಕಲ್ಲನ್ನು, ಆ ಕಲ್ಲುಗಳಿಂದ, ಕಲ್ಲಿನ ಸಹಾಯದಿಂದ ಪ್ರಾಣಿಗಳನ್ನು ಮಾನವ ಕೊಲ್ತಾ ಇದ್ದ. ಈ ಥರ ಒಂದು ಚೂಪನ್ನು ಮಾಡಿ, ಕಲ್ಲನ್ನು ಈ ಥರ ಚೂಪು ಮಾಡಿ ಅವನು ಒಂದು ಆಯುಧವನ್ನಾಗಿ ಮಾಡಿಕೊಂಡು ಪ್ರಾಣಿಗಳನ್ನು ಬೇಟೆಯಾಡ್ತಾ ಇದ್ದ. ಓಕೆನಾ? ನೆಕ್ಸ್ಟ್ ನೋಡಿ, ಮೊದಲ ಗ್ರಾಮಗಳು ಹೇಗೆ ನಿರ್ಮಾಣವಾದವು? ಸರ್ಕಾರ ನಿರ್ಮಿಸಿತು, ಮಾನವರು ಶಾಶ್ವತವಾಗಿ ನೆಲೆಸಿದಾಗ, ರಾಜರು ಕಟ್ಟಿಸಿದರು, ದೇವಾಲಯದ ಸುತ್ತ ನಿರ್ಮಾಣವಾಯಿತು ಅಂತ ಇದೆ. ಮಾನವರು ಶಾಶ್ವತವಾಗಿ ನೆಲೆಸಿದಾಗ ಈ ಗ್ರಾಮಗಳು ನಿರ್ಮಾಣವಾದವು. ಓಕೆ, ನೆಕ್ಸ್ಟ್ ನೋಡಿ, ಪ್ರಾರಂಭಿಕ ಸಮಾಜದ ಮುಖ್ಯ ಆಧಾರ ಯಾವುದು ಅಂತ ಕೇಳಿದರೆ ಕೃಷಿ, ಕೈಗಾರಿಕೆ, ವ್ಯಾಪಾರ, ಶಿಕ್ಷಣ ಅಂತಿದೆ. ಕೃಷಿ ಸರಿಯಾದ ಉತ್ತರ. ಇದು ಪ್ರಾರಂಭಿಕ ಸಮಾಜದ ಮುಖ್ಯ ಆಧಾರವಾಗಿದೆ. ಓಕೆ, ನೆಕ್ಸ್ಟ್ ನೋಡಿ, ಹೊಸ ಕಲ್ಲು ಯುಗದ ಅಥವಾ ಹೊಸ ಶಿಲಾಯುಗದ ಮಾನವರು ಯಾವ ಕೆಲಸವನ್ನು ಕಲಿತರು ಅಂತ ಕೇಳಿದರೆ, ಹೊಸ ಶಿಲಾಯುಗದ ಮಾನವರು ಕೃಷಿಯನ್ನು ಕ್ರಮೇಣವಾಗಿ ಕೃಷಿಯನ್ನು ಉಳುಮೆ ಮಾಡುವುದಿರ್ಬೋದು, ಬೇಸಾಯ ಮಾಡುವುದು, ಇವನ್ನೆಲ್ಲ ಕ್ರಮೇಣವಾಗಿ ಕಲಿತಾರೆ ಇವರು. ಓಕೆ, ನೆಕ್ಸ್ಟ್ ನೋಡಿ, ಕೃಷಿಯು ಮಾನವರ ಜೀವನದಲ್ಲಿ ತಂದ ಬದಲಾವಣೆ ಏನು ಅಂತ ಕೇಳಿದರೆ, ಚಲನೆಯು ಹೆಚ್ಚಾಯಿತು, ಶಾಶ್ವತ ವಾಸಕ್ಕೆ ಕಾರಣವಾಯಿತು, ಆಹಾರದ ಕೊರತೆ ಉಂಟಾಯಿತು, ಯುದ್ಧಗಳು ಪ್ರಾರಂಭವಾದವು. ಶಾಶ್ವತ ವಾಸಕ್ಕೆ ಅಂದರೆ ಮಾನವನು ಅಲೆಮಾರಿ ಜೀವನವನ್ನು ನಡೆಸ್ತಾ ಇದ್ದ ಮಾನವ ಒಂದು ಕಡೆ ನೆಲೆ ನಿಲ್ಲಲಿಕ್ಕೆ ಯಾವುದು ಈ ಒಂದು ಕೃಷಿಯ ಒಂದು ಅವರಿಗೆ ಆಧಾರವಾಯಿತು. ನೋಡಿ, ಕೃಷಿಯು ಮಾನವರಿಗೆ ಒಂದು ಸ್ಥಳದಲ್ಲಿ ನೆಲೆಸುವ ಅವಕಾಶ ನೀಡಿತು ಮತ್ತು ಗ್ರಾಮ ಜೀವನದ ಒಂದು ಆರಂಭ ಅಂತಂತೇಳಿ ಹೇಳ್ಬೋದು. ಪ್ರಾರಂಭಿಕ ಮಾನವರು ಯಾವ ಧಾನ್ಯವನ್ನು ಮೊದಲು ಬೆಳೆಯಲು ಪ್ರಾರಂಭಿಸಿದರು? ಇವರು ಗೋಧಿಯನ್ನು ಬೆಳೀಲಿಕ್ಕೆ ಪ್ರಮುಖವಾಗಿ ಆರಂಭದಲ್ಲಿ ಇವರು ಪ್ರಾರಂಭ ಮಾಡ್ತಾರೆ. ನೆಕ್ಸ್ಟ್ ನೋಡಿ, ಕೃಷಿ ಜೀವನದ ಆರಂಭವಾದ ಸ್ಥಳಗಳನ್ನು ಹೇಗೆ ಗುರುತಿಸಬಹುದು ಅಂತ ಕೇಳಿದ್ದಾರೆ. ನೋಡಿ, ನದಿ ತೀರ ಪ್ರದೇಶಗಳು ಅಂತ ಹೇಳೋದನ್ನು ಗುರುತಿಸಬಹುದು. ನದಿಗಳ ಒಂದು ತೀರದಲ್ಲಿ ಇವರು ಪ್ರಾರಂಭ, ಇದು ನದಿ ಅಂತ ತಿಳ್ಕೊಳ್ಳಿ, ಇವುಗಳ ಒಂದು ತೀರದಲ್ಲಿ ಇವರು ಪ್ರಾರಂಭಿಕ ಒಂದು ಇದನ್ನು ನಡೆಸ್ತಾರೆ. ಓಕೆ, ನೆಕ್ಸ್ಟ್ ನೋಡಿ, ಮೊದಲ ನದಿ ತೀರ ನಾಗರಿಕತೆ ಯಾವುದು? ಸಿಂಧೂ ನಾಗರಿಕತೆ, ಮಿಸರ್ ನಾಗರಿಕತೆ ಅಥವಾ ಈಜಿಪ್ಟ್ ನಾಗರಿಕತೆ, ಮೆಸೊಪೊಟೇಮಿಯಾ ನಾಗರಿಕತೆ, ಚೀನಾ ನಾಗರಿಕತೆ ಅಂತ ಇದೆ. ಇದಕ್ಕೆ ನೋಡಿ, ಮೊದಲ ನದಿ ತೀರ ನಾಗರಿಕತೆ ಟೈಗ್ರಿಸ್ ಮತ್ತು ಯುಫ್ರೆಟಿಸ್ ನದಿಗಳ ತೀರದಲ್ಲಿ ಬೆಳೆಯಿಂದ ಮೆಸೊಪೊಟೇಮಿಯಾ ನಾಗರಿಕತೆ ಮೊದಲನೆಯದು ಮೆಸೊಪೊಟೇಮಿಯಾ ನಾಗರಿಕತೆ. ಆಪ್ಷನ್ ಸಿ ಸರಿಯಾದ ಉತ್ತರ, ಮೆಸೊಪೊಟೇಮಿಯಾ ನಾಗರಿಕತೆ. ನೆಕ್ಸ್ಟ್ ಕ್ವಶನ್ ನೋಡಿ, ಸಿಂಧೂ ನಾಗರಿಕತೆ ಯಾವ ನದಿಯ ತೀರದಲ್ಲಿ ಬೆಳೆಯಿತು? ಗಂಗಾ, ನರ್ಮದಾ, ಸಿಂಧು, ಬ್ರಹ್ಮಪುತ್ರ ಅಂತ ಇದೆ. ಸಿಂಧೂ ನಾಗರಿಕತೆ ನೋಡಿ, ಸಿಂಧೂ ನಾಗರಿಕತೆ ಯಾವುದು? ಇದು ಸಿಂಧು, ಆಪ್ಷನ್ ಸಿ ಸರಿಯಾದ ಉತ್ತರ. ಇಂದಿನ ಪಾಕಿಸ್ತಾನದ ಸಿಂಧೂ ನದಿಯ ತೀರದಲ್ಲಿ ಈ ನಾಗರಿಕತೆ ಬೆಳೆದು ಬಂತು. ಸಿಂಧೂ ನಾಗರಿಕತೆ ಪ್ರಮುಖ ನಗರ ಯಾವುದು? ಹಂಪಿ, ಹರಪ್ಪ, ಅಜಂತ, ದೆಹಲಿ ಅಂತ ಇದೆ. ಸಿಂಧೂ ನಾಗರಿಕತೆಯ ಪ್ರಮುಖ ನಗರ ಯಾವುದು ಅಂತ ಕೇಳಿದಾಗ ಹರಪ್ಪ. ಇದು ಹರಪ್ಪ ಮತ್ತು ಮೊಹೆಂಜೊದಾರೋ ಸಿಂಧೂ ನಾಗರಿಕತೆಯ ಪ್ರಸಿದ್ಧ ನಗರಗಳಾಗಿವೆ.